ಸೌರಮಂಡಲ. ನಮ್ಮ ಗ್ರಹಮಂಡಲ ವ್ಯವಸ್ಥೆಯನ್ನು ಸೌರಮಂಡಲ ಎಂದು ಕರೆಯಲಾಗುತ್ತದೆ, ಏಕೆಂದರೆ ನಾವು ನಮ್ಮ ನಕ್ಷತ್ರ ಸಂಬಂಧಿತ ಸಂಗತಿಗಳನ್ನು ವಿವರಿಸಲು ಸೋಲಾರ್ ಎಂಬ ಪದವನ್ನು ಬಳಸುತ್ತೇವೆ. ಇದು ಲ್ಯಾಟಿನ್ ಭಾಷೆಯ ಸಾಲಿಸ್ ಎಂದರೆ ಸೂರ್ಯ ಎಂಬ ಪದದ ಅರ್ಥ ಇರುವಂತಹ ಪದದಿಂದ ಬಂದಿದೆ. ಮೂರು ಪ್ರಕಾರದ ಸಾಮಾನ್ಯ ಆಕಾಶಗಂಗೆಗಳಿವೆ: ಅಂಡಾಕಾರದ, ಸ್ಪೈರಲ್ ಮತ್ತು ಅನಿಯಮಿತವಾದಂಥದ್ದು. ಮಿಲ್ಕಿ ವೇ ಒಂದು ಸ್ಪೈರಲ್ ಆಕಾಶಗಂಗೆಯಾಗಿದ್ದು, ಇದರ ಮೇಲೆ ಅಥವಾ ಕೆಳಭಾಗದಿಂದ ನೋಡಿದರೆ ಇದು ತಿರುಗುತ್ತಿರುವ ಚಕ್ರದಂತೆ ಕಾಣುತ್ತದೆ. ಸೂರ್ಯನು ಈ ಸ್ಪೈರಲ್ ಭಾಗಗಳಲ್ಲಿ ಒಂದರಲ್ಲಿ ಆಕಾಶಗಂಗೆಯ ಕೇಂದ್ರದಿಂದ ಸುಮಾರು ಇಪ್ಪತ್ತೈದು ಸಾವಿರ ಬೆಳಕು ವರ್ಷಗಳ ದೂರದಲ್ಲಿ ಸ್ಥಿತಿ. ನಾವು ಇರುವುದು ಕ್ಷೀರಪಥ ಎಂಬ ಆಕಾಶಗಂಗೆಯಲ್ಲಿ. ಇದು ಸುರುಳಿ ಆಕಾರವನ್ನು ಹೊಂದಿದೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ಮಿಲ್ಕಿ ವೇ ಎಂದು ಕರೆಯುತ್ತಾರೆ. ಮಿಲ್ಕಿ ವೇ ಎಂಬ ಹೆಸರು ಗ್ರೀಕ್ ಪುರಾಣದಲ್ಲಿ ಹೀರಾದೇವಿಯು ಆಕಾಶದಲ್ಲಿ ಹಾಲು ಚಿತ್ರಿಸಿ ಹರಿಸುವ ಕಥೆಯಿಂದ ಬಂದಿದೆ. ಕ್ಷೀರಪಥವು ನಕ್ಷತ್ರಗಳು, ಧೂಳು ಮತ್ತು ಅನಿಲದ ಭಾರೀ ಸಂಗ್ರಹವಾಗಿದೆ. ಮಿಲ್ಕಿ ವೇ ಒಂದು ಸ್ಪೈರಲ್ ಆಕಾಶಗಂಗೆಯಾಗಿದ್ದು, ಇದನ್ನು ಮೇಲೆ ಅಥವಾ ಕೆಳಭಾಗದಿಂದ ನೋಡಿದರೆ ಇದು ತಿರುಗುವ ಚಕ್ರದಂತೆ ಕಾಣುತ್ತದೆ. ನೀವು ನಮ್ಮ ಆಕಾಶಗಂಗೆಯನ್ನು ಬದಿಯಿಂದ ನೋಡಿದರೆ ಇದು ಮಧ್ಯದಲ್ಲಿ ಸ್ವಲ್ಪ ಕಪ್ಪುಳ್ಳ ವಿಶಾಲವಾದ ತೆಳುವಾದ ಚಕ್ರದಂತೆ ಕಾಣುತ್ತದೆ. ಈ ಸಮತಟ್ಟಾದ ಆಕಾರವು ಆಕಾಶಗಂಗೆಯ ತಿರುಚ್ ತಿರುಚ್ ಆಕಾಶಗಂಗೆಯ ತಿರುಗು ಚಲನೆಯಿಂದ ಉಂಟಾಗಿದೆ. ನಮ್ಮ ಗ್ರಹಮಂಡಲ ವ್ಯವಸ್ಥೆ ಮಿಲ್ಕಿವೇ ಆಕಾಶಗಂಗೆಯ ಹೊರ ಸ್ಪೈರಲ್ ಭಾಗದಲ್ಲಿದೆ. ನಮ್ಮ ಸೂರ್ಯನು ಈ ಸ್ಪೈರಲ್ ಭಾಗಗಳಲ್ಲಿ ಒಂದರಲ್ಲಿ ಆಕಾಶಗಂಗೆಯ ಕೇಂದ್ರದಿಂದ ಸುಮಾರು ಇಪ್ಪತ್ತೈದು ಸಾವಿರ ಬೆಳಕು ವರ್ಷಗಳ ದೂರದಲ್ಲಿ ಸ್ಥಿತಿಯಾಗಿದೆ. ನಮ್ಮ ಸೌರಮಂಡಲವು ನಮ್ಮ ನಕ್ಷತ್ರವಾದ ಸೂರ್ಯ ಮತ್ತು ಅದರ ಗುರುತ್ವಾಕರ್ಷಣೆಯಲ್ಲಿ ಬದ್ಧವಾಗಿರುವ ಎಲ್ಲವನ್ನು ಒಳಗೊಂಡಿದೆ. ಬೃಹತ್ ಗ್ರಹ ಗ್ರಹಗಳು ಮರ್ಕ್ಯುರಿ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್ ಮತ್ತು ನೆಪ್ಟ್ಯೂನ್ ಗ್ರಹಗಳನ್ನು ಹೊಂದಿದೆ. ಪ್ಲೂಟೋ ಮುಂತಾದ ಲಘು ಗ್ರಹಗಳು, ಅನೇಕ ಉಪಗ್ರಹಗಳು ಮತ್ತು ಲಕ್ಷಾಂತರ ಗ್ರಹಶಿಲೆಗಳು, ಧೂಮಕೇತುಗಳು ಹಾಗೂ ಉಲ್ಕೆಗಳು ಇಲ್ಲಿ ನೆಲೆಸಿವೆ. ನಮ್ಮ ಸೌರಮಂಡಲವು ಮಿಲ್ಕಿವೇ ಆಕಾಶಗಂಗೆಯ ಕೇಂದ್ರದ ಸುತ್ತ ಐದು ಲಕ್ಷದ ಹದಿನೈದು ಸಾವಿರ ಮೈಲಿ ಪ್ರತಿ ಗಂಟೆ ಎಂಬ ವೇಗದಲ್ಲಿ ಭ್ರಮಣ ಮಾಡುತ್ತದೆ. ನಾವು ಈ ಆಕಾಶಗಂಗೆಯ ನಾಲ್ಕು ಸ್ಪೈರಲ್ ಭಾಗಗಳಲ್ಲಿ ಒಂದರಲ್ಲಿ ಇದ್ದೀವಿ. ನಮ್ಮ ಸೌರಮಂಡಲವು ಆಕಾಶಗಂಗೆಯ ಕೇಂದ್ರ ಕೇಂದ್ರದ ಸುತ್ತ ನಮ್ಮ ಸೌರಮಂಡಲವು ಆಕಾಶಗಂಗೆಯ ಕೇಂದ್ರದ ಸುತ್ತ ಒಂದು ಪೂರ್ಣ ಭ್ರಮಣ ಪೂರ್ಣಗೊಳಿಸಲು ಸುಮಾರು ಇನ್ನೂರ ಮೂವತ್ತು ದಶಲಕ್ಷ ವರ್ಷಗಳನ್ನು ತೆಗೆದುಕೊಳ್ಳ ತೆಗೆದುಕೊಳ್ಳುತ್ತೆ.
ನಮ್ಮ ಸೌರಮಂಡಲವು ಜೀವಿ ಇರುವ ದು ನಮ್ಮ ಸೌರಮಂಡಲವು ಜೀವಿ ಇರುವುದು ದೃಢಪಟ್ಟ ನಮ್ಮ ಸೌರಮಂಡಲವು ಜೀವಿ ಇರುವುದು ದೃಢಪಟ್ಟ ಏಕೈಕ ವ್ಯವಸ್ಥೆಯಾಗಿದೆ. ಸೂರ್ಯ ಎಂದರೆ ಸನ್. ಇದು ಏಕೈಕ ನಕ್ಷತ್ರ. ಸೂರ್ಯನು ನಮ್ಮ ಸೌರಮಂಡಲದ ಏಕೈಕ ನಕ್ಷತ್ರವಾಗಿದೆ. ಇದು ಸೌರಮಂಡಲದ ಕೇಂದ್ರವಾಗಿದ್ದು ಇದರ ಗುರುತ್ವಾಕರ್ಷಣೆಯು ಸಂಪೂರ್ಣ ಸೌರಮಂಡಲವನ್ನು ಒಟ್ಟುಗೂಡಿಸುತ್ತದೆ. ಸೌರಮಂಡಲದ ಸೌರಮಂಡಲದ ಎಲ್ಲವೂ ಎಂದರೆ ಗ್ರಹಗಳು, ಗ್ರಹಶಿಲೆಗಳು, ಧೂಮಕೇತುಗಳು ಹಾಗೂ ಇತರ ಸೌರ ಮಲಿನಗಳು ಸೂರ್ಯನ ಸುತ್ತ ಸುಳಿಯುತ್ತವೆ. ಇದು ನಾಲ್ಕು ಪಾಯಿಂಟ್ ಐದು ಶತಕೋಟಿ ವರ್ಷ ಹಳೆಯದು. ಸುಮಾರು ನಾಲ್ಕು ಪಾಯಿಂಟ್ ಐದು ಶತಕೋಟಿ ವರ್ಷಗಳ ಹಿಂದೆ ಸೌರಮಂಡಲ ಪ್ರಾರಂಭವಾಗುತ್ತಿದ್ದಾಗ ಸೂರ್ಯನನ್ನು ಅನಿಲ ಮತ್ತು ಧೂಳಿನ ಚಕ್ರವೊಂದು ಸುತ್ತುವರೆದಿತ್ತು. ಆ ಧೂಳಿನ ಕೆಲವು ಭಾಗಗಳು ಇಂದು ಕೂಡ ಸೂರ್ಯನ ಸುತ್ತ ಹಲವು ಧೂಳಿನ ವಲಯಗಳ ರೂಪದಲ್ಲಿ ಇದೆ. ಇವು ಗ್ರಹಗಳ ಭ್ರಮಣ ಮಾರ್ಗವನ್ನು ಸೂಚಿಸುತ್ತದೆ. ಏಕೆಂದರೆ ಗ್ರಹಗಳ ಗುರುತ್ವಾಕರ್ಷಣೆಯು ಈ ಧೂಳನ್ನು ಸೂರ್ಯನ ಸುತ್ತ ಗುಡಿಸುತ್ತದೆ. ಇದು ಅತಿ ದೊಡ್ಡದು. ಸೂರ್ಯನು ನಮ್ಮ ಸೌರಮಂಡಲದ ಅತಿ ದೊಡ್ಡ ವಸ್ತುವಾಗಿದೆ. ಸೂರ್ಯನು ಭೂಮಿಗಿಂತ ಸುಮಾರು ನೂರು ಪಟ್ಟು ವಿಶಾಲವಾಗಿದೆ. ಸೂರ್ಯನ ಆವರ್ತವನ್ನು ಭರಿಸಲು ಸುಮಾರು ಹದಿಮೂರು ಲಕ್ಷ ಭೂಮಿಗಳು ಬೇಕು ಬೇಕಾಗುತ್ತದೆ. ಚುರುಕು ವಾತಾವರಣ. ಸೂರ್ಯನ ಮೇಲ್ಮೈ ಮೇಲಿರುವುದು ಅದರ ತೆಳುವಾದ ಕ್ರೋಮೋಸ್ಫಿಯರ್ ಮತ್ತು ವಿಶಾಲವಾದ ಕೊರೋನಾ ಎಂದರೆ ಇದೊಂದು ಕಿರೀಟದಂತೆ ಕಾಣುತ್ತದೆ. ಇವೆಲ್ಲವೇ ಸೌರವಲ್ ಸೌರ ಇವೆಲ್ಲವೇ ಇವಲ್ಲವೇ ಸೌರ ಉಲ್ಕೆಗಳಾಗಿ ಕಾಣುವ ಸೌರ ಶಿಖರಗಳು, ಸೌರ ಜ್ವಾಲೆಗಳು ಮತ್ತು ಕೊರೋನಲ್ ಮಾಸ್ ಎಜೆಕ್ಷನ್ಗಳು ಕಾಣಸಿಗುವ ಪ್ರದೇಶಗಳಾಗಿವೆ. ಇವುಗಳಲ್ಲಿನ ಜ್ವಾಲೆಗಳು ಮತ್ತು ಎಜೆಕ್ಷನ್ ಭೂಮಿಯವರೆಗೆ ತಲುಪಬಹುದಾದ ಬೃಹತ್ ಶಕ್ತಿಯ ಹಾಗೂ ಕಣಗಳ ಸ್ಫೋಟಗಳಾಗಿದೆ. ಮೇಲ್ಮೈ ತಾಪಮಾನ. ಈಗ ಸೂರ್ಯನ ಕೇಂದ್ರದ ತಾಪಮಾನ ಸುಮಾರು ಹದಿನೈದು ಕೋಟಿ ಡಿಗ್ರಿ ಸೆಲ್ಸಿಯಸ್ ಇದೆ. ಇದು ಅಣಿ ಇದು ಅಣು ವಿಲನ ಕ್ರಿಯೆ ನಡೆಸಲು ಸಾಕಷ್ಟು ಬಿಸಿಯಾಗಿರುತ್ತದೆ. ಈ ವಿಲನ ಕ್ರಿಯೆಯಿಂದಾಗಿ ಸೂರ್ಯನ ಕೇಂದ್ರದ ತಾಪಮಾನ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ಡಿಗ್ರಿ ಸೆಲ್ಸಿಯಸ್ ಇದೆ. ಇದು ಅಣು ವಿಲಯ ಕ್ರಿಯೆ ನಡೆಸಲು ಸಾಕಷ್ಟು ಬಿಸಿಯಾಗಿರುತ್ತದೆ. ಈ ವಲಯ ಕ್ರಿಯೆಯಿಂದ ಹೊರಹೊರಡುವ ಒತ್ತಡವು ಸೂರ್ಯನ ಭಾರವನ್ನು ಸಮಲ ಸಮತೋಲದ ಸೂರ್ಯನ ಭಾರವನ್ನು ಸಮತೋಲನದಲ್ಲಿರಿಸಿ ಅದು ಕುಸಿಯುವುದನ್ನು ತಡೆಯುತ್ತದೆ. ಬುಧ ಎಂದರೆ ಮರ್ಕ್ಯುರಿ. ಇದು ಅತಿ ಸಣ್ಣ ಗ್ರಹ. ಮರ್ಕ್ಯುರಿ ನಮ್ಮ ಸೌರಮಂಡಲದ ಅತಿ ಸಣ್ಣ ಗ್ರಹವಾಗಿದೆ. ಇದರ ವ್ಯಾಸ ಭೂಮಿಯ ನಲವತ್ತರ ಶೇಕಡ ನಲವತ್ತರಷ್ಟು ಇದೆ. ಅತಿ ವೇಗವಾದಂತಹ ಗ್ರಹ. ಬುಧವು ನಮ್ಮ ಸೌರಮಂಡಲದ ಅತಿ ವೇಗದ ಗ್ರಹವಾಗಿದೆ. ಇದು ಸೌರಮಂಡಲದಲ್ಲಿ ನಲವತ್ತೇಳು ಕಿಲೋಮೀಟರ್ಗಳು ಪ್ರತಿ ಸೆಕೆಂಡಿಗೆ ಸಾಗುತ್ತದೆ. ಯಾವುದೇ ಗ್ರಹ ಸೂರ್ಯನಿಗೆ ಎಷ್ಟು ಹತ್ತಿರವಾಗುತ್ತದೋ ಅಷ್ಟೇ ವೇಗವಾಗಿ ಚಲಿಸುತ್ತದೆ. ಈ ಬುಧವು ಸೂರ್ಯನಿಗೆ ಅತ್ಯಂತ ಹತ್ತಿರುವ ಹತ್ತಿರವಾಗಿರುವುದರಿಂದ ಮತ್ತು ಸುತ್ತಲೂ ತಿರುಗಬೇಕಾದ ತುಂಬಾ ಕಡಿದಾದ ಸಣ್ಣದಾಗಿರುವಂತಹ ಪಥವಿರೋದ್ರಿಂದ ಇದು ಇದರ ವರ್ಷ ಎಲ್ಲ ಗ್ರಹಗಳಿಗಿಂತ ಚಿಕ್ಕದು. ಅಂದರೆ ಕೇವಲ ಎಂಬತ್ತೆಂಟು ದಿನಗಳು ಇದರ ಒಂದು ವರ್ಷದಲ್ಲಿ ಇರುತ್ತದೆ. ಎದ್ದು ಬಿದ್ದ ಮೇಲ್ಮೈ. ಈ ಬುಧ ಗ್ರಹವು ಶಿಲಾಮಯವಾಗಿದ್ದು ಭೂಮಿಯ ಚಂದ್ರನಂತೆ ಉರಿ ಅಚ್ಚಗಳಿಂದ ಕೂಡಿದ ಘನ ಮೇಲ್ಮೈ ಹೊಂದಿದೆ. ವಾತಾವರಣ. ಇದರ ಬಹುತೇಕವಾಗಿ ಆಮ್ಲಜನಕ, ಸೋಡಿಯಂ, ಹೈಡ್ರೋಜನ್, ಹೀಲಿಯಂ ಮತ್ತು ಪೊಟ್ಯಾಷಿಯಂ ನಂತಹ ರಾಸಾಯನಿಕಗಳಿಂದ ಕೂಡಿರುವಂತಹ ಅತಿ ಹೆಚ್ಚಾಗಿರುವಂತಹ ಕೂಡಿದ ಅತ್ಯಂತ ತೆಳುವಾದ ವಾತಾವರಣವನ್ನು ಹೊಂದಿದೆ. ಶುಕ್ರ, ವೀನಸ್ ಸೂರ್ಯನಿಗೆ ಎರಡನೇ ಹತ್ತಿರವಾದಂತಹ ಗ್ರಹ. ಇದು ಸುಮಾರು ಅರವತ್ತೇಳು ಮಿಲಿಯನ್ ಮೈಲಿಗಳು ಎಂದರೆ ನೂರ ಎಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಸುತ್ತುತ್ತದೆ. ಇದರಲ್ಲಿ ಹೆಚ್ಚಾದ ದಿನಗಳಿರುತ್ತದೆ, ಆದರೆ ಕಮ್ಮಿಯಾದ ವರ್ಷ ಇರುತ್ತದೆ. ವೀನಸ್ ಬಂದು ತನ್ನ ಧುರಣಿಯ ಸುತ್ತ ಬಹುತೇಕ ನಿಧಾನವಾಗಿ ತಿರುಗುತ್ತದೆ. ವೀನಸ್ನ ಒಂದು ದಿನವು ಭೂಮಿಯ ಇನ್ನೂರ ನಲವತ್ತ ಮೂರು ದಿನಗಳಷ್ಟು ಉದ್ದವಾಗಿರುತ್ತದೆ. ಆದರೆ ಇದು ಸೂರ್ಯನನ್ನು ಭೂಮಿಗಿಂತ ವೇಗವಾಗಿ ಸುತ್ತುತ್ತದೆ. ಹೀಗಾಗಿ ವೀನಸ್ನಲ್ಲಿ ಒಂದು ವರ್ಷವು ಕೇವಲ ಇನ್ನೂರೈವತ್ತು ಭೂಮಿಯ ದಿನಗಳಷ್ಟು ಇರುತ್ತದೆ. ಆದ್ದರಿಂದ ವೀನಸ್ನ ಒಂದು ದಿನವು ಅದರ ಒಂದು ವರ್ಷಕ್ಕಿಂತಲೂ ಉದ್ದವಾಗಿರುತ್ತದೆ. ವಿವಿಧ ಭೂ ಆಕಾರಗಳು. ವೀನಸ್ನ ಘನ ಘನ ಮೇಲ್ಮೈ ಮೇಲೆ ಜ್ವಾಲಾಮುಖಿಗಳು, ಉರುಳುಗಳು, ಪರ್ವತಗಳು, ವ್ಯಾಪಕವಾದಂತಹ ಜ್ವಾಲಾಮುಖಿಗಳು ಕಂಡುಬರುತ್ತದೆ. ವಾತಾವರಣ. ಇದರಲ್ಲಿ ತುಂಬಾ ದಪ್ಪನಾದ ವಾತಾವರಣ ಇದ್ದು ಇದು ತಾಪಮಾನವನ್ನು ಹೆಚ್ಚಿಸುತ್ತದೆ. ಇದು ಸೌರಮಂಡಲದ ಅತ್ಯಂತ ಬಿಸಿಯಾದ ಗ್ರಹವಾಗಿದೆ. ಇದರಲ್ಲಿ ಆಮ್ಲದ ಮೋಡಗಳು ಇರುತ್ತದೆ. ಇಲ್ಲಿ ಇನ್ನೂರು ವೀನ್ ಶುಕ್ರನಲ್ಲಿ ದಟ್ಟವಾದಂತಹ ವಿಷಕಾರಿ ಸಲ್ಫ್ಯೂರಿಕ್ ಆಮ್ಲದ ಮೋಡಗಳು ಇರುತ್ತದೆ. ವಿಪರೀತವಾದಂತಹ ತಿರುಗುದಿಕ್ಕು ಎಂದರೆ ಈ ಶುಕ್ರ ಗ್ರಹವು ತನ್ನ ಧುರಣಿಯ ಸುತ್ತ ಗಡಿಯಾಕ ಗಡಿಯ ಶುಕ್ರ ಗ್ರಹವು ತನ್ನ ಧುರಣಿಯ ಸುತ್ತ ಗಡಿಯಾರದ ದಿಕ್ಕಿನಲ್ಲಿ ತಿರುಗುತ್ತದೆ. ಇದು ಸೌರಮಂಡಲದ ಇತರ ಗ್ರಹಗಳಿಗೆ ವಿಪರೀತವಾಗಿದೆ. ಎಂದರೆ ಸೌರಮಂಡಲದಲ್ಲಿರುವ ಇತರ ಗ್ರಹಗಳು ಗಡಿಯಾರಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಎಂದರೆ ಕೌಂಟರ್ ಕ್ಲಾಕ್ ವೈಸ್ ನಲ್ಲಿ ಸುತ್ತುತ್ತದೆ. ಆದ್ದರಿಂದ ಸೂರ್ಯನು ಈ ಶುಕ್ರ ಗ್ರಹದಲ್ಲಿ ಪಶ್ಚಿಮದಲ್ಲಿ ಉದಯವಾಗಿ ಪೂರ್ವದಲ್ಲಿ ಅಂತ್ಯವಾಗುತ್ತದೆ. ಇದರಿಂದ ಇದರಿಂದ ಶುಕ್ರ ಗ್ರಹದಲ್ಲಿ ಸೂರ್ಯನು ಇದರಿಂದ ಸೂರ್ಯನು ಶುಕ್ರ ಗ್ರಹದಲ್ಲಿ ಪಶ್ಚಿಮದಲ್ಲಿ ಹುಟ್ಟಿ ಪೂರ್ವಗ್ರಹದಲ್ಲಿ ಅಸ್ತವಾಗುತ್ತದೆ.
ಭೂಮಿ ಇದು ಸೂರ್ಯನಿಂದ ಮೂರನೇ ಗ್ರಹವಾಗಿದೆ. ಇದು ಸುಮಾರು ನೂರ ಐವತ್ತು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಭೂಮಿಯ ಒಂದು ದಿನ ಇಪ್ಪತ್ನಾಲ್ಕು ಗಂಟೆಗಳಾಗಿರುತ್ತದೆ. ಭೂಮಿ ಸೂರ್ಯನನ್ನು ಸುತ್ತಿ ಒಮ್ಮೆ ಒಂದು ಸುತ್ತುವಿಗೆ ಸುಮಾರು ಮುನ್ನೂರೈವತ್ತು ದಿನಗಳಾಗುತ್ತದೆ. ಇದನ್ನು ವರ್ಷ ಎಂದು ಕರೆಯುತ್ತಾರೆ. ಭೂಮಿ ಒಂದು ಶಿಲಾಗ್ರಹವಾಗಿದೆ ಎಂದರೆ ಇದರ ಮೇಲ್ಮೈನಲ್ಲಿ ಪರ್ವತಗಳು, ಕಣಿವೆಗಳು, ಸಮತಟ್ಟು ಪ್ರದೇಶಗಳು ಇತ್ಯಾದಿಗಳಿದೆ. ಭೂಮಿಯ ಹೆಚ್ಚಿನ ಭಾಗ ನೀರಿನಿಂದ ಆವೃತವಾಗಿದೆ. ಭೂಮಿಯ ವಾತಾವರಣದಲ್ಲಿ ಸುಮಾರು ಶೇಕಡು ಎಪ್ಪತ್ತೆಂಟು ಶೇಕಡ ಶೇಕಡವಾದಂಥದ್ದು ನೈಟ್ರೋಜನ್ ಅನಿಲ ಹಾಗೂ ಇಪ್ಪತ್ತೊಂದರಷ್ಟು ಆಕ್ಸಿಜನ್ ಅನಿಲ, ನಂತರ ಒಂದು ಪರ್ಸೆಂಟ್ ಅಂದರೆ ಶೇಕಡ ಒಂದರಷ್ಟು ಇತರೆ ಅಂಶಗಳಿರುತ್ತದೆ. ಇದು ಜೀವಿಗಳು ಜೀವಿಸಲು ಅನುಕೂಲಕರವಾದಂತಹ ವಾತಾವರಣವನ್ನು ಹೊಂದಿದೆ. ಭೂಮಿಯು ಒಂದು ಚಂದ್ರನನ್ನು ಹೊಂದಿದೆ. ಮಂಗಳ ಗ್ರಹ. ಮಂಗಳನು ಸೂರ್ಯನ ಸುತ್ತ ಸುತ್ತುವ ನಾಲ್ಕನೇ ಗ್ರಹವಾಗಿದೆ. ಇದು ಸುಮಾರು ಇನ್ನೂರ ಇಪ್ಪತ್ತೆಂಟು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಮಂಗಳದಲ್ಲಿ ಒಂದು ದಿನ ಸುಮಾರು ಇಪ್ಪತ್ನಾಲ್ಕು ಗಂಟೆ ಮೂವತ್ತೇಳು ನಿಮಿಷಗಳಷ್ಟು ಉದ್ದವಾಗಿದೆ ಹಾಗೂ ಒಂದು ವರ್ಷ ಬಂದು ಆರ್ನೂರ ಎಂಬತ್ತೇಳು ಭೂಮಿ ದಿನಗಳಷ್ಟು ಉದ್ದವಾಗಿದೆ. ಮಂಗಳವು ಕೂಡ ಶಿಲಾಗ್ರಹವಾಗಿದೆ. ಇದು ಪರ್ವತಗಳು, ಉಗ್ರ ಪರ್ವತಗಳು ಮತ್ತು ಇತರ ಭೂಮಿ ಸ್ವರೂಪಗಳಿಂದ ರೂಪುಗೊಂಡಿದೆ. ಮಂಗಳನ ವಾತಾವರಣ ಬಹಳ ಹಗುರವಾಗಿದ್ದು ಮುಖ್ಯವಾಗಿ ಕಾರ್ಬನ್ ಡೈಆಕ್ಸೈಡ್ನಿಂದ ಕೂಡಿದೆ. ಮಂಗಳನಿಗೆ ಎರಡು ಚಂದ್ರಗಳಿದೆ, ಅದು ಪ್ರೋಬೋಸ್ ಮತ್ತು ಡಿಮೋಸ್. ಮಂಗಳ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ. ಕಾರಣ ಇದರಲ್ಲಿರುವ ಕಬ್ಬಿಣದ ಅಂಶಗಳು ಆಮ್ಲೀಕರಣಗೊಂಡು ಕೆಂಪು ಬಣ್ಣವನ್ನು ನೀಡುತ್ತದೆ. ನಂತರ ಗುರುಗ್ರಹ ಎಂದರೆ ಜುಪಿಟರ್. ಗ್ರಹಗಳ ಪೈಕಿ ಗುರುಗ್ರಹವೇ ಅತಿ ದೊಡ್ಡವಾದ ದೊಡ್ಡದಾದಂತಹದ್ದು. ಇದರಲ್ಲಿ ಎಲ್ಲ ಗ್ರಹಗಳ ಒಟ್ಟು ಭಾರಕ್ಕಿಂತ ಇದು ಎರಡರಷ್ಟಿದೆ. ಇದು ಸೂರ್ಯನಿಂದ ಏಳ್ನೂರ ಎಪ್ಪತ್ತು ಮಿಲಿಯನ್ ಕಿಲೋಮೀಟರ್ನಷ್ಟು ದೂರದಲ್ಲಿದೆ ಹಾಗೂ ಇದು ಹತ್ತು ಗಂಟೆಗಳ ಅವಧಿಯಲ್ಲಿ ತನ್ನನ್ನೇ ತಾನೇ ಅಂದರೆ ತನ್ನಷ್ಟಕ್ಕೆ ತಾನೇ ತನ್ನ ಅಕ್ಷೆಯಲ್ಲಿ ತಿರುಗುತ್ತದೆ. ಅಂದರೆ ಇದು ಒಂದು ದಿನವನ್ನು ಉಂಟು ಮಾಡುತ್ತದೆ ಹಾಗೂ ಸೂರ್ಯನನ್ನು ಸುತ್ತಲೂ ಸುತ್ತಲೂ ಸುಮಾರು ಹನ್ನೆರಡು ಭೂಮಿಯ ವರ್ಷಗಳ ಅಗತ್ಯವಿದೆ. ಇದು ಒಂದು ಅನಿಲ ರಾಕ್ಷಸ ಗ್ರಹವಾಗಿದ್ದು ಭೂಮಿಯ ಘನಮೈ ಮೇ ಘನ ಮೇಲ್ಮೈ ಇಲ್ಲದಿರುವಂಥದ್ದು. ಇದರ ವಾತಾವರಣ ಬಹುತೇಕವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂ ಇವುಗಳಿಂದ ಕೂಡಿದೆ. ಗುರು ಗ್ರಹವು ಎಪ್ಪತ್ತೈದಕ್ಕೂ ಹೆಚ್ಚು ಚಂದ್ರಗಳನ್ನು ಹೊಂದಿದೆ. ಶನಿ ಗ್ರಹ ಸ್ಯಾಟರ್ನ್. ಶನಿ ಗ್ರಹ ಆರನೇ ಗ್ರಹವಾಗಿದೆ. ಒಂದು ಪಾಯಿಂಟ್ ನಾಲ್ಕು ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಶನಿ ತನ್ನ ಅಕ್ಷದ ಮೇಲೆ ಸುಮಾರು ಹತ್ತು ಪಾಯಿಂಟ್ ಏಳು ಗಂಟೆಗಳಲ್ಲಿ ತಿರುಗುತ್ತದೆ. ಅದರ ಸೂರ್ಯನನ್ನು ಸುತ್ತಲೂ ಇಪ್ಪತ್ತೊಂಬತ್ತು ಭೂಮಿ ವರ್ಷಗಳ ಅಗತ್ಯವಿದೆ.
ಇದರಲ್ಲೂ ಕೂಡ ಘನ ಮೇಲ್ಮೈ ಇಲ್ಲ. ಶನಿಯ ವಾತಾವರಣದಲ್ಲಿ ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳಿದೆ. ಶನಿಗೆ ಎಂಬತ್ತೆರಡು ಚಂದ್ರಗಳಿದೆ. ಅದರಲ್ಲಿ ಐವತ್ಮೂರು ದೃಢೀಕೃತವಾದಂತಹದ್ದು, ಇಪ್ಪತ್ತೊಂಬತ್ತು ಇನ್ನೂ ಅನುಮಾನಿತವಾದಂತಹದ್ದು. ಶನಿ ಅತ್ಯಂತ ಸುಂದರವಾದ ಉಂಗುರಗಳನ್ನು ಹೊಂದಿದೆ. ಈ ಏಳು ಉಂಗುರಗಳು ಮತ್ತು ಹಲವು ಖಾಲಿ ಜಾಗಗಳಿದೆ. ನಂತರ ಯುರೇನಸ್. ಯುರೇನಸ್ ಭೂಮಿಗಿಂತ ನಾಲ್ಕು ಪಟ್ಟು ವಿಶಾಲವಾಗಿದೆ. ಇದು ಸೂರ್ಯನ ಸುತ್ತ ಸುತ್ತುವ ಏಳನೇ ಗ್ರಹವಾಗಿದೆ. ಇದರ ಇದು ಸೂರ್ಯನಿಂದ ಎರಡು ಪಾಯಿಂಟ್ ಒಂಬತ್ತು ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ಯುರೇನಸ್ ತನ್ನ ಅಕ್ಷದ ಮೇಲೆ ಹದಿನೇಳು ಗಂಟೆಗಳಲ್ಲಿ ತಿರುಗುತ್ತದೆ ಹಾಗೂ ಸೂರ್ಯನನ್ನು ಸುತ್ತಲೂ ಎಂಬತ್ನಾಲ್ಕು ಭೂಮಿಯ ವರ್ಷಗಳು ಅಗತ್ಯವಿದೆ. ಇದು ಐಸ್ ಜೈಂಟ್ ಐಸ್ ಜೈಂಟ್ ಎಂದು ಕರೆಯುತ್ತಾರೆ, ಯಾಕಂದರೆ ಇದರಲ್ಲಿ ಬಹುಭಾಗ ನೀರು, ಮೀಥೇನ್ ಮತ್ತು ಅಮೋನಿಯಾದಂತಹ ತೀಕ್ಷ್ಣ ದ್ರವಗಳಿಂದ ಕೂಡಿದೆ. ಇದು ತುಂಬಾ ಕಡಿಮೆ ತಾಪಮಾನವನ್ನು ಹೊಂದಿರುತ್ತದೆ. ಇದರ ವಾತಾವರಣ ಹೈಡ್ರೋಜನ್, ಹೀಲಿಯಂ ಮತ್ತು ಮೀಥೇನಿಂದ ಕೂಡಿದೆ. ಇದು ಇಪ್ಪತ್ತೇಳು ಚಂದ್ರಗಳನ್ನು ಹೊಂದಿದೆ ಹಾಗೂ ಹದಿಮೂರು ಉಂಗುರಗಳನ್ನು ಹೊಂದಿದೆ. ಇದು ಭಿನ್ನವಾಗಿ ತನ್ನ ಬದಿಯಲ್ಲಿ ತಿರುಗುತ್ತದೆ, ಎಂದರೆ ಪಕ್ಕದ ಮೇಲೆ ತಿರುಗುವಂತಹ ಏಕೈಕ ಗ್ರಹವು ಯುರೇನಸ್ ಆಗಿದೆ. ಕಡೆಯಲ್ಲಿ ನೋಡಿದಾಗ ನೆಪ್ಟ್ಯೂನ್. ನೆಪ್ಟ್ಯೂನ್ ಸಹ ಭೂಮಿಗಿಂತ ನಾಲ್ಕು ಪಟ್ಟು ವಿಶಾಲವಾಗಿದೆ. ಇದು ಸೂರ್ಯನ ಸುತ್ತ ಸುತ್ತುವ ಎಂಟನೇ ಗ್ರಹವಾಗಿದೆ. ಇದು ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಕಿಲೋಮೀಟರ್ ದೂರದಲ್ಲಿದೆ. ತನ್ನ ಅಕ್ಷದ ಮೇಲೆ ಹದಿನಾಲ್ಕು ಹದಿನಾರು ಗಂಟೆಗಳಲ್ಲಿ ತಿರುಗುತ್ತದೆ ಮತ್ತು ಸೂರ್ಯನನ್ನು ಸುತ್ತಲೂ ನೂರ ಅರವತ್ತೈದು ಭೂಮಿ ವರ್ಷಗಳ ಅಗತ್ಯವಿದೆ. ನೆಪ್ಟ್ಯೂನ್ ಕೂಡ ಐಸ್ ಜೈಂಟ್ ಎಂದರೆ ಹಿಮ ವಸ್ತುಗಳಿಂದ ಕೂಡಿರುವಂತಹದ್ದು. ಇದರ ವಾತಾವರಣ ಹೈಡ್ರೋಜನ್, ಹೀಲಿಯಂ ಮತ್ತು ಮೀಥೇನ್ನಿಂದ ಕೂಡಿದೆ. ನೆಪ್ಟ್ಯೂನ್ನಲ್ಲಿ ಹದಿನಾ ಹದಿನಾಲ್ಕು ಚಂದ್ರಗಳಿವೆ. ಇದಕ್ಕೆ ಕನಿಷ್ಠ ಐದು ಪ್ರಮುಖ ಉಂಗುರಗಳು ಮತ್ತು ನಾಲ್ಕು ಚಿಕ್ಕ ಚಿಕ್ಕ ಉಂಗುರಗಳ ಗುಂಪು ಇದೆ. ಧನ್ಯವಾದಗಳು.